ಓಂ ಶಾಂತಿ. ದಿನಾಂಕ 29-4-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಈ ಜನ್ಮ ಏನಿದೆ ಅದು ತುಂಬ ಅಮೂಲ್ಯವಾದಂತಹ ಜನ್ಮ ಆಗಿದೆ. ಈ ಜನ್ಮದಲ್ಲೇ ನಾವೆಲ್ಲ ಮಕ್ಕಳು ಮನುಷ್ಯರಿಂದ ದೇವತೆಗಳಾಗಬೇಕು. ಈ ಜನ್ಮದಲ್ಲೇ ನಾವು ಮಕ್ಕಳು ಪಾವನರಾಗುವಂತಹ ಪುರುಷಾರ್ಥವನ್ನ ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಒಂದು ಸತಿ ಆತ್ಮ ಪರಂಧಾಮದಿಂದ ಇಳಿದು ಬಂದಾಗ ಏನಾಗುತ್ತೆ, ಅದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದು ಲಾಸ್ಟ್ ಸ್ಟೇಜ್ ಅಂದ್ರೆ ಕಲಿಯುಗದ ಅಂತ್ಯದವರೆಗೂ ಸಹ ಕೆಳಗೆ ಇಳಿತಾನೆ ಬರುತ್ತೆ ಹೊತ್ತು ಆತ್ಮದಲ್ಲಿ ಏನಾಗುತ್ತೆ, ಅದರಲ್ಲಿರುವಂತಹ ಶಕ್ತಿಗಳು ಚಾರ್ಜ್ ಆಗೋದಿಲ್ಲ ಮತ್ತೆ ಆತ್ಮ ಪಾವನ ಆಗೋದಿಲ್ಲ. ಯಾಕಂದ್ರೆ ಯಾವಾಗ ಸತ್ಯಯುಗ ತ್ರೇತಾಯುಗದಲ್ಲಿ ಆತ್ಮ ಪಾತ್ರ ಮಾಡುತ್ತೆ, ಪರಂಧಾಮದಿಂದ ಆತ್ಮ ಬಂದು ಸತ್ಯಯುಗ ತ್ರೇತಾಯುಗದಲ್ಲಿ ಪಾತ್ರ ಮಾಡುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಸಂಗಮಯುಗದಲ್ಲಿ ಏನು ಪುರುಷಾರ್ಥ ಮಾಡಿರುತ್ತೆ ಅದರ ಪ್ರಾರಬ್ಧ ಅಲ್ಲಿ ಅನುಭವ ಮಾಡ್ತಾ ಇರುತ್ತೆ. ಆದ್ರೆ ಅವಾಗ ಏನಾಗುತ್ತೆ, ಅವಾಗ್ಲೂ ಸಹ ಆತ್ಮನಲ್ಲಿ ಏನು ಎಕ್ಸ್ಟ್ರಾ ಸಂಪಾದನೆ ಅಥವಾ ಆತ್ಮ ಮತ್ತೆ ಅದರಲ್ಲಿರುವಂಥ ಶಕ್ತಿಯ ಚಾರ್ಜ್ ಏನು ಮಾಡ್ಕೊಳ್ಳೋದಿಲ್ಲ. ಆದರೆ ದ್ವಾಪರ ಕಲಿಯುಗದಲ್ಲಿ ಏನಾಗುತ್ತೆ ಅಂದ್ರೆ ತನ್ನಲ್ಲಿರುವಂಥ ಶಕ್ತಿಯನ್ನ ಪೂರಾ ಕಂಪ್ಲೀಟಾಗಿ ಖಾಲಿ ಮಾಡಿಕೊಂಡು ಸಾಲ ಮಾಡಿಕೊಂಡು ಬಂದ್ಬಿಡುತ್ತೆ. ಅವಾಗ ಏನಾಗುತ್ತೆ, ದ್ವಾಪರ ಕಲಿಯುಗದಲ್ಲೂ ಸಹ ಇನ್ನ ಇಳಿತಾ ಬರೋದಲ್ಲದೆ ಸಾಲ ಮಾಡ್ಕೊಂಡು ಬಂದ್ಬಿಡ್ತೀವಿ. ಯಾಕಂದ್ರೆ ನಾವೇನು ಸಂಪಾದನೆ ಮಾಡಿರ್ತೀವಿ ಅದು ಖಾಲಿ ಆಗೋಗಿರುತ್ತೆ. ಅದರಿಂದ ಏನಾಗುತ್ತೆ, ದ್ವಾಪರದಿಂದ ನಾವು ಕೆಳಗಿಳಿತಾ ಬಂದ್ಬಿಡ್ತೀವಿ. ಈ ಜನ್ಮ ಏನಿದೆ, ಈ ಜನ್ಮದಲ್ಲಿ ನಾವು ಮತ್ತೆ ನಮಗೆ 21 ಜನ್ಮಗಳಿಗೆ ಏನು ಬೇಕೋ ಅದನ್ನ ಸಂಪಾದನೆ ಮಾಡ್ಕೊಬೋದು. ಜೊತೆಗೆ ಏನೇನೆಲ್ಲ ಅಕೌಂಟ್ಸ್ ಇದೆ ಅದನ್ನ ಪೂರಾ ಕ್ಲಿಯರ್ ಮಾಡ್ಕೊಬೋದು. ಯಾಕಂದ್ರೆ ನಾವೇನು ಸಾಲ ಮಾಡಿದೀವಿ ಅದನ್ನ ವಾಪಸ್ ಕೊಡ್ಬೇಕಲ್ವಾ, ಅದನ್ನೆಲ್ಲ ನಾವು ಕೊಡ್ಬೇಕಂದ್ರೆ ಈ ಜನ್ಮದಲ್ಲೇ ನಾವು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಈ ಜನ್ಮದಲ್ಲಿ ನಮಗೆ ಪರಮಾತ್ಮ ಸಿಕ್ಕಿದ್ದಾರೆ, ಪರಮಾತ್ಮನ ಅನುಭವ ಮಾಡೋದಕ್ಕೆ ಈ ಜನ್ಮದಲ್ಲಿ ಸಾಧ್ಯ. ಜೊತೆಗೆ ಪರಮಾತ್ಮ ಏನ ಮುಖಾಂತರ ಅಂದ್ರೆ ಪರಮಾತ್ಮನಿಗೆ ನಮ್ಮ ಮನಸ್ಸನ್ನು ಕೊಟ್ಟು ಪರಮಾತ್ಮನ ಕಾರ್ಯದಲ್ಲಿ ನಿಮಿತ್ತರಾಗಿ ಮತ್ತೆ ನಮ್ಮದೇನೇನೆಲ್ಲ ಹಳೆಯ ವಿಕರ್ಮಗಳು ದ್ವಾಪರದಿಂದ ಮಾಡ್ಕೊಂಡ್ ಬಂದಿದೀವಿ ಅದನ್ನೆಲ್ಲ ನಾಶ ಮಾಡ್ಕೊಳ್ಳೋದಿಕ್ಕೆ ಇದೊಂದೇ ಜನ್ಮ ಇರುವಂಥದ್ದು. ಅದರಿಂದ ಇದು ತುಂಬಾ ಅಮೂಲ್ಯವಾದಂಥ ಜನ್ಮ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ಈ ಜನ್ಮದಲ್ಲೇ ನಾವು ಮನುಷ್ಯರಿಂದ ದೇವತೆಗಳಾಗುವಂತಹ ಪುರುಷಾರ್ಥವನ್ನ ಮಾಡಬೇಕು, ನಾವು ಪಾವನರಾಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಜನ್ಮದಲ್ಲಿ ಮಾತ್ರ ನಾವು ದೇವತೆಗಳ ಆಗುವುದಕ್ಕೆ ಸಾಧ್ಯ, ಅಂದ್ರೆ ದೇವತೆಗಳ ಪದವಿಗೆ ಯೋಗ್ಯರಾಗೋದಕ್ಕೆ ಸಾಧ್ಯ.
ಇಂದಿನ ಪ್ರಶ್ನೆ ಆಗಿದೆ, ಈಶ್ವರೀಯ ಸಂತಾನರಾಗಿದ್ದೀವಿ ಅಂದಮೇಲೆ ಆ ಮಕ್ಕಳ ಮುಖ್ಯ ಧಾರಣೆ ಏನಾಗಿರುತ್ತೆ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಅಂದರೆ ನಾವೆಲ್ಲ ಈಶ್ವರೀಯ ಸಂತಾನರು, ಅಂದರೆ ಪರಮಾತ್ಮನ ಸಂತಾನರು. ಪರಮಾತ್ಮನ ಸಂತಾನರು ಅಂತ ಕಳಿಸ್ಕೊಳ್ಳುವಂತಹ ಮಕ್ಕಳ ಮುಖ್ಯ ಧಾರಣೆ ಏನಾಗಿರುತ್ತೆ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಅದಕ್ಕೆ ತಂದೆ ಉತ್ತರ ಕೊಡ್ತಾ ಇದ್ದಾರೆ, ಅವರು ಪರಸ್ಪರ ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ಳೋದಿಲ್ಲ, ಒಬ್ರಿಗೊಬ್ರು ಹೇಗಿರ್ತಾರೆ, ಕ್ಷೀರಖಂಡ ಥರ ಇರ್ತಾರೆ. ಅಂದರೆ ಈ ವಿಷಯನ ತಗೊಂಡು ಅಲ್ಲಿಗೆ ಇಡೋದು, ಆ ವಿಷಯನ ತಗೊಂಡು ಇಲ್ಲಿಗೆ ಇಡೋದು, ಅದೆಲ್ಲ ಏನೂ ಮಾಡೋದಿಲ್ಲ. ಪರಸ್ಪರ ಉಪ್ಪು ನೀರಾಗಿರೋದಿಲ್ಲ, ಕ್ಷೀರಖಂಡ ಥರ ಇರ್ತಾರೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾರು ದೇಹ ಬಾಣದಲ್ಲಿ ಇರ್ತಾರೆ, ದೇಹ ಅಭಿಮಾನದಲ್ಲಿ ಇರ್ತಾರೆ, ಅಂತಹ ಮಕ್ಳು ಏನು ಮಾಡ್ತಾರೆ, ಉಲ್ಟಾ ಸುಲ್ಟಾ ಮಾತಾಡ್ತಾರೆ, ಜಗಳ ಮಾಡ್ತಾರೆ. ಈ ವಿಷಯ ತಗೊಂಡು ಆ ವಿಷಯ ತಗೊಂಡು ಈ ವಿಷಯ ತಗೊಂಡು ಅದೆಲ್ಲ ಏನು ಮಾಡ್ತಾರೆ, ಜಗಳ ಮಾಡಿಕೊಂಡು ಇರ್ತಾರೆ. ಅಂತಹ ಮಕ್ಕಳನ್ನ ಏನು ಈಶ್ವರೀಯ ಸಂತಾನರು ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಮಕ್ಕಳಲ್ಲಿ ಯಾವುದೇ ರೀತಿಯಾದಂತಹ ಜಗಳ ಮಾಡುವಂಥದ್ದು ಅಥವಾ ಸುಳ್ಳು ಹೇಳುವಂಥದ್ದು ಅಥವಾ ಉಲ್ಟಾ ಸುಲ್ಟಾ ಮಾತಾಡುವಂಥದ್ದು ಅಥವಾ ಈ ವಿಷಯ ತಗೊಂಡು ಅಲ್ಲಿಗೆ ಇಡೋದು, ಆ ವಿಷಯ ತಗೊಂಡು ಇಲ್ಲಿಗೆ ಇಡೋದು, ಈ ಥರ ಎಲ್ಲ ಮಾಡಬಾರ್ದು. ಇದೆಲ್ಲ ಉಪ್ಪು ನೀರು ಥರ ಇರುವಂತಹ ಬುದ್ಧಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದೆಲ್ಲ ಈಶ್ವರೀಯ ಮಕ್ಕಳು ಮಾಡೋದಿಲ್ಲ. ಈಶ್ವರೀಯ ಮಕ್ಕಳು ಹೇಗಿರ್ತಾರೆ, ಪರಸ್ಪರ ಕ್ಷೀರಖಂಡವಾಗಿರ್ತಾರೆ, ಮಧುರವಾಗಿರ್ತಾರೆ. ಮತ್ತೆ ಅವರಲ್ಲಿ ಏನಿರುತ್ತೆ, ಮುಖ್ಯವಾಗಿ ತಂದೆ ಏನು ತಿಳಿಸಿರ್ತಾರೆ ಅದರಂತೆ ನಡೀತಾ ಇರ್ತಾರೆ. ಮತ್ತೆ ಇಲ್ಲಿ ನಾವು ಮಕ್ಕಳು ದೈವಿ ಗುಣಗಳನ್ನ ಧಾರಣೆ ಮಾಡಬೇಕಾಗಿದೆ, ಕರ್ಮಾತೀತ ಅವಸ್ಥೆಯನ್ನ ಪಡಿಬೇಕಾಗಿದೆ. ಯಾರಲ್ಲಿ ದೈವಿ ಗುಣಗಳು ಧಾರಣೆ ಆಗೋದಿಲ್ಲ ಅಂದರೆ ಯಾರು ದೈವಿ ಗುಣವನ್ನ ಧಾರಣೆ ಮಾಡ್ಕೊಳ್ಳೋದಿಲ್ಲ, ಜೊತೆಗೆ ಈ ಥರ ಎಲ್ಲ ಜಗಳ ಮಾಡ್ಕೊಳ್ಳೋದೆಲ್ಲ ಮಾಡ್ತಾ ಇರ್ತಾರೆ, ಅವ್ರಿಗೆ ಯೋಗವೂ ಸಹ ನೀಟಾಗಿ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಯೋಗ ಮಾಡೋಕೆ ಕೂತ್ಕೊಂಡಾಗ ಆ ವಿಚಾರಗಳ ಏನಾಗುತ್ತೆ, ಓಡ್ತಾ ಇರುತ್ತೆ, ಮತ್ತು ತಂದೆ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅಂದಮೇಲೆ ಈಶ್ವರೀಯ ಸಂತಾನರಾಗಿದ್ದೀವಿ ಅಂದರೆ ಮೊದಲನೇದಾಗಿ ಅವ್ರಿಗೆ ಏನಿರುತ್ತೆ ಧಾರಣೆ, ಪರಸ್ಪರ ಹೇಗಿರ್ತಾರೆ, ಕ್ಷೀರಖಂಡದ ರೀತಿ ಇರ್ತಾರೆ, ಮಧುರವಾಗಿರ್ತಾರೆ. ಮತ್ತು ಅವರು ಯಾವತ್ತೂ ಸಹ ತಂದೆ ಹೇಳಿದ್ದನ್ನ ಮೀರೋದಿಲ್ಲ, ಜೊತೆಗೆ ದೈವಗುಣಗಳನ್ನ ಧಾರಣೆ ಮಾಡ್ಕೊಂಡಿರ್ತಾರೆ. ಮತ್ತು ತಂದೆ ಹೇಳ್ತಿದ್ದಾರೆ, ಇವಾಗ ದೈವ ಗುಣಗಳನ್ನ ಧಾರಣೆ ಮಾಡಿಕೊಂಡು ಕರ್ಮಾತೀತ ಅವಸ್ಥೆಯನ್ನು ಈಗ ನೀವು ಮಕ್ಕಳು ತಲುಪಬೇಕಾಗಿದೆ. ಕರ್ಮಾತೀತ ಅವಸ್ಥೆ ಅಂದ್ರೇನು, ಪ್ರತಿಯೊಂದು ಕರ್ಮವನ್ನು ಸಹ ಮಾಡ್ತಾ ಇದ್ರು ಅದರಿಂದ ಅತೀತ ಆಗಿರುವಂಥದ್ದು. ಅಂದರೆ ಪ್ರತಿಯೊಂದು ಕರ್ಮವನ್ನು ಮಾಡಬೇಕಾದ್ರೆ ಮಾಡಿ ಮಾಡಿಸುವವರು ಮಾಡುವವರು ತಂದೆನೇ ಆಗಿದ್ದಾರೆ. ನಾನು ಬರೀ ನಿಮಿತ್ತ ಆಗಿದ್ದೀನಿ, ನನ್ನ ಮುಖಾಂತರ ತಂದೆಯೇ ಏನು ಮಾಡ್ತಿದ್ದಾರೆ, ಪ್ರತಿ ಕರ್ಮವನ್ನು ಮಾಡ್ತಿದ್ದಾರೆ, ನಾನು ಆ ಕರ್ಮದಿಂದ ಡಿಟ್ಯಾಚ್ ಆಗಿದ್ದೀನಿ ಅಂತ ತಂದೆ ಹೇಳ್ತಿದ್ದಾರೆ. ಆ ಸ್ಥಿತಿಯನ್ನು ತಲುಪಬೇಕು ಅಂತ ಪ್ರತಿ ಕರ್ಮನೂ ತಂದೆ ಮಾಡ್ತಿದ್ದಾರೆ. ಆದರೆ ಅದ್ರ ಫಲ ಏನಿದೆ ಅದನ್ನು ಅನುಭವ ಮಾಡ್ತೀವಿ, ಅದನ್ನು ಸಹ ತಂದೆಗೆ ಕೊಟ್ಬಿಡ್ಬೋದು. ಆದರೆ ಸ್ವಲ್ಪ ಮಟ್ಟಿಗೆ ಅನುಭವ ಮಾಡ್ಬೇಕು, ಯಾಕೆಂದರೆ ನಮಗೆ ಗೊತ್ತಾಗಬೇಕಲ್ಲ ಇದು ತಂದೆನೇ ನಮ್ಮ ಮುಖಾಂತರ ಮಾಡ್ಸಿರುವಂಥದ್ದು. ಹೇಗೆ ಗೊತ್ತಾಗುತ್ತೆ? ಹೇಗೆ ಅಂದರೆ ಅವರ ಗುಣಗಳಲ್ಲಿ ಒಂದು ಗುಣ ಆದರೂ ನಮಗೆ ಅನುಭವ ಆಗುತ್ತೆ. ಈಗ ಶಾಂತಿ ಅನುಭವ ಆಗ್ಬೋದು ಅಥವಾ ಖುಷಿಯ ಅನುಭವ ಆಗ್ಬೋದು, ಹಗುರತೆಯ ಅನುಭವ ಆಗ್ಬೋದು. ಇದೆಲ್ಲ ಏನು ತಂದೆ ಅವರು ನಮ್ಮ ಮುಖಾಂತರ ಏನು ಮಾಡ್ತಿದ್ದಾರೆ, ತನ್ನ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇಂಡಿಕೇಶನ್ ಆಗುತ್ತೆ. ಅದರಿಂದ ಏನು ಹೇಳ್ತಿದ್ದಾರೆ, ಕರ್ಮವನ್ನ ತಂದೆಗೆ ಕೊಟ್ಟು ಕರ್ಮ ಪ್ರತಿಯೊಂದು ಕರ್ಮನೂ ತಂದೆ ಅಂದ್ರೆ ಇಲ್ಲಿ ಕರ್ಮ ನಾನು ಆತ್ಮನೇ ಮಾಡ್ತಾ ಇರ್ತೀನಿ, ಆದ್ರೆ ಯಾವ ಸ್ಮೃತಿಯಲ್ಲಿ ಮಾಡ್ತಾ ಇರ್ತೀನಿ, ಪರಮಾತ್ಮನೇ ಮಾಡ್ತಾ ಇದ್ದಾರೆ, ಪರಮಾತ್ಮನೇ ಪ್ರತಿಯೊಂದು ಕರ್ಮವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಸ್ಮೃತಿಯಲ್ಲಿ ಪ್ರತಿಯೊಂದು ಅವರು ಡೈರೆಕ್ಷನ್ ತೆಗೆದುಕೊಂಡು ಅವರೇ ಮಾಡ್ತಾ ಇದ್ದಾರೆ ಮುಂದೆ ನಿಂತು ಅನ್ನುವಂಥ ಸ್ಮೃತಿಯಲ್ಲಿ ಪ್ರತಿ ಕರ್ಮವನ್ನ ಮಾಡುವಂಥದ್ದು. ಈ ಸ್ಥಿತಿಗೆ ತಲುಪಿದೀವ ಅಂತ ಚೆಕ್ ಮಾಡ್ಕೊಬೇಕು ಈಗ. ಯಾಕಂದ್ರೆ ಸಮಯನೂ ತುಂಬಾ ಕಮ್ಮಿ ಇದೆ, ಈ ಅವಸ್ಥೆಯನ್ನ ನಾವು ಆದಷ್ಟು ಬೇಗ ತಲುಪಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ತಂದೆ ತಿಳಿಸ್ತಾ ಇದ್ದಾರೆ, ನಿಮಗೆ ನೀವು ಒಳಗಡೆ ಪರಿಶೀಲನೆ ಮಾಡ್ಕೊಳ್ಳಿ. ಏನ್ ಪರಿಶೀಲನೆ ಮಾಡ್ಕೊಬೇಕು ಏನಂದ್ರೆ, ನಾವು ಎಷ್ಟು ಸಮಯ ತಂದೆಯ ನೆನಪಲ್ಲಿ ಇರ್ತೀವಿ, ನಾವು ಎಲ್ಲಿಯವರೆಗೂ ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊಂಡಿದ್ದೀವಿ, ಮತ್ತೆ ನನ್ನಲ್ಲಿ ಯಾವುದೇ ರೀತಿಯಾದಂತಹ ಅವಗುಣಗಳು ಇಲ್ಲ ತಾನೆ, ನಾನು ಆಹಾರ ಮತ್ತೆ ಪಾನೀಯವನ್ನ ಅಥವಾ ನನ್ನ ಚಲನೆ ವಲನೆ ಹೇಗಿದೆ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಬೇಕು. ಯಾಕಂದ್ರೆ ಈಗ ಏನಾಗುತ್ತೆ ಅಂದ್ರೆ ತಂದೆ ತಿಳಿಸ್ತಾ ಇರ್ತಾರೆ, ನಮ್ಮಲ್ಲಿ ಆಗುವಂಥ ಚೇಂಜಸ್ನ ನಾವು ಚೆಕ್ ಮಾಡ್ಕೊಂಡಿಲ್ಲ ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಸ್ಟೇಜ್ ಏನಾಗುತ್ತೆ ಅಲ್ಲೇ ಇರುತ್ತೆ. ಇಲ್ಲ ಇನ್ನ ಸ್ವಲ್ಪ ನಮ್ಗೆ ಹಲ್ಚಲ್ ಆಗ್ತಿದೆ ಅಥವಾ ಕೆಳಗೆ ಏರುಪೇರು ಆಗ್ತಿದೆ ಅಂದ್ರೆ ಏನೋ ಒಂದು ಮಿಸ್ಟೇಕ್ ಆಗಿರುತ್ತೆ. ಅದು ನಾವು ಕೂತ್ಕೊಂಡು ನಮ್ಮಲ್ಲಿ ನಾವು ಕೇಳ್ಕೊಂಡಾಗ ಏನಾಗುತ್ತೆ ಗೊತ್ತಾಗುತ್ತೆ, ಎಲ್ಲಿ ಏನ್ ತಪ್ಪು ಆಗ್ತಿದೆ, ಅದನ್ನ ಹೇಗೆ ಸರಿ ಮಾಡ್ಕೊಬೋದು ಅಂತ. ಅದಕ್ಕೆ ತಂದೆ ಕೆಲವೊಂದನ್ನ ಒಳಗಡೆ ನಿಮಗೆ ನೀವೇ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಎಷ್ಟು ಸಮಯವರೆಗೂ ತಂದೆ ನೆನಪಿದೆ, ಎಷ್ಟು ಎಲ್ಲಿವರೆಗೂ ದೈವಿ ಗುಣಗಳು ಧಾರಣೆ ಆಗಿದೆ, ನನ್ನಲ್ಲಿ ಯಾವುದೇ ರೀತಿಯ ಅವಗುಣಗಳಿಲ್ಲ ತಾನೆ, ಮತ್ತೆ ಆಹಾರ ಪಾನೀಯಗಳು ಅಥವಾ ನನ್ನ ಚಲನೆ ವಲನೆಗಳು ಹೇಗಿದೆ, ತುಂಬ ಘನತೆಯಿಂದ ಇದೆಯಾ, ಅಥವಾ ನಾನು ವ್ಯರ್ಥವನ್ನ ಮಾತಾಡ್ತಿಲ್ಲ ತಾನೆ, ಸುಳ್ಳನ್ನ ಹೇಳ್ತಾ ಇಲ್ಲ ತಾನೆ, ಇವೆಲ್ಲದನ್ನ ಏನ್ ಮಾಡ್ಕೊಬೇಕು, ಚೆಕ್ ಮಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನೆನಪಿನ ಚಾಟನ್ನ ಇಟ್ಕೊಳ್ಳುವಂತಹ ಅಭ್ಯಾಸವನ್ನ ಮಾಡ್ಕೊಬೇಕು ಅಂತ ಪದೇ ಪದೇ ಹೇಳ್ತಿದ್ದಾರೆ. ಯಾಕಂದ್ರೆ ನಾವು ಎಷ್ಟು ಸಮಯ ತಂದೆ ಜೊತೆ ನೆನಪಲ್ಲಿ ಇದ್ದೀವಿ, ತಂದೆ ಜೊತೆ ಜೋಡಣೆ ಆಗಿದ್ದೀವಿ ಅಂತ ನಮ್ಗೆ ಗೊತ್ತಾದಾಗ ನಾವೇನ್ ಮಾಡ್ತೀವಿ, ಪುರುಷಾರ್ಥವನ್ನ ನೀಟಾಗಿ ಇನ್ನೂ ಸ್ವಲ್ಪ ಹೇಗೆ ಹೆಚ್ಚಿಸ್ಕೊಬೋದು ಅನ್ನುವಂತಹ ಯುಕ್ತಿಯನ್ನ ತೆಗೆಯೋದ್ರಲ್ಲಿ ನಾವು ಗಮನ ಕೊಡ್ತೀವಿ. ನಾವು ಗಮನನೇ ಇದ್ರ ಕಡೆ ಕೊಟ್ಟಿಲ್ಲ ಅಂದ್ರೆ ಅವಾಗ ಏನಾಗುತ್ತೆ, ನಮ್ಗೆ ಗೊತ್ತಾಗಲ್ಲ ನಾವು ಎಷ್ಟು ಸಮಯ ತಂದೆ ಜೊತೆ ಜೋಡಣೆ ಆಗಿದ್ದೀವಿ ಅಂತ. ಅದರಿಂದ ನಾವೆಲ್ಲ ಆತ್ಮಗಳು ಯಾರಾಗಿದ್ದೀವಿ, ಸಹೋದರ ಸಹೋದರರಾಗಿದ್ದೀವಿ. ಜೊತೆಗೆ ದೇಹ ಅಭಿಮಾನದೇನಿದೆ, ದೇಹಾಭಿಮಾನ ಏನಿದೆ, ಇವೆಲ್ಲ ದೂರ ಆಗ್ಬೇಕಲ್ವಾ. ಈ ಸಮಯ ಏನಿದೆ, ಈ ಸಮಯದಲ್ಲಿ ನಾವು ಎಲ್ಲರೂ ಸಹ ತಂದೆಗೆ ತುಂಬ ಹತ್ರ ಆಗಬೇಕಾಗಿದೆ. ಯಾಕಂದರೆ ಈಗ ಅಂತಿಮ ಸಮಯ ಆಗಿದೆ. ಇನ್ನು ಸ್ವಲ್ಪ ಸಮಯದಲ್ಲೇ ನಾವು ನಮ್ಮ ಸ್ಟೇಜು ಹೇಗಾಗಿರಬೇಕು, ಕಂಪ್ಲೀಟ್ ಪ್ಯೂರ್ ಆಗಿರಬೇಕು. ಆದರೆ ಆ ಪ್ಯೂರಿಟಿ ಬರಬೇಕಂದ್ರೆ ನಾವೆಲ್ಲ ಆತ್ಮಗಳು ಪರಸ್ಪರ ಏನಾಗಿದ್ದೀವಿ, ಸಹೋದರ ಸಹೋದರರಾಗಿದ್ದೀವಿ ಅನ್ನುವಂತಹ ಅಭ್ಯಾಸವನ್ನು ಮಾಡ್ಕೊಬೇಕಾಗಿದೆ. ಯಾವುದೇ ರೀತಿಯಾದಂತಹ ದೇಹಬಾಣದಲ್ಲಿ ಅಥವಾ ದೇಹಾಭಿಮಾನದಲ್ಲಿ ಸಿಗಾಕೊಂಬಾರ್ದು. ದೇಹಾಭಿಮಾನದಿಂದ ನಾವೀಗ ಮಕ್ಕಳು ದೂರ ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ನಾವೆಲ್ಲ ಏಕರಸ ಸ್ಥಿತಿಯನ್ನು ಮಾಡ್ಕೊಬೇಕಾಗಿದೆ. ಅಂದರೆ ಒಬ್ಬ ತಂದೆಯಿಂದನೇ ಸರ್ವ ರಸಗಳ ಏನು ಅನುಭವ, ಅಂದರೆ ಈಗ ಖುಷಿ ಇರ್ಬೋದು, ಆನಂದ ಇರ್ಬೋದು, ನೆಮ್ಮದಿ ಇರ್ಬೋದು, ಸಂತೋಷ ಇರ್ಬೋದು, ಇವೆಲ್ಲನೂ ಒಬ್ಬ ತಂದೆಯಿಂದ ಅನುಭವ ಮಾಡುವಂಥದ್ದು. ಯಾವದ ಮುಖಾಂತರ? ಮನಸ್ಸಿನ ಮುಖಾಂತರ. ಮನಸ್ಸನ್ನು ಯಾವಾಗ ತಂದೆ ಹತ್ರ ಜೋಡಣೆ ಮಾಡ್ತೀವಿ, ತಂದೆ ಜೊತೆ ಪ್ರತಿ ಕರ್ಮವನ್ನು ಮಾಡ್ತಾ ಇರ್ತೀವಿ, ಮಾಡಿ ಮಾಡಿಸುವವರು ಮಾಡುವಂಥವ್ರು ಅವರೇ ಆಗಿದ್ದಾರೆ ಅಂತ ಪ್ರತಿಯೊಂದು ರಸದ ಅನುಭವನೂ ಸಹ ನಮಗೆ ಆಗ್ತಾ ಇರುತ್ತೆ. ಇದಕ್ಕೆ ಸಮಯ ಕೊಡಬೇಕಾಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದಕ್ಕೆ ಸ್ವಲ್ಪ ಜಾಸ್ತಿ ಸಮಯವನ್ನು ಕೊಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ 5 ತತ್ವ ಮತ್ತು 5 ವಿಕಾರಗಳನ್ನು ತಮ್ಮ ಸೇವಾಧಾರಿಯನ್ನಾಗಿ ಮಾಡಿಕೊಳ್ಳುವಂತಹ ಮಾಯಾಜಿತ್ ಸ್ವರಾಜ್ಯ ಅಧಿಕಾರಿ ಭವ ಅಂತ ಹೇಳ್ತಿದ್ದಾರೆ. ಅಂದರೆ 5 ತತ್ವ ಮತ್ತು 5 ವಿಕಾರಗಳನ್ನು ತಮ್ಮ ಸೇವಾಧಾರಿಯನ್ನಾಗಿ ಮಾಡಿಕೊಳ್ಳುವಂತಹ ಮಾಯಾಜಿತ್ ಸ್ವರಾಜ್ಯ ಅಧಿಕಾರಿ ಭವ ಅಂತ ಹೇಳ್ತಿದ್ದಾರೆ. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂದರೆ, ಹೇಗೆ ಸತ್ಯುಗದಲ್ಲಿ ವಿಶ್ವ ಮಹಾರಾಜ ಮತ್ತು ವಿಶ್ವ ಮಹಾರಾಣಿಯರ ಡ್ರೆಸ್ ಇರುತ್ತೆ, ಅದನ್ನು ಹಿಂದೆ ದಾಸದಾಸಿಯರು ಎತ್ಕೊಂಡಿರ್ತಾರೆ. ಅದೇ ರೀತಿ ಈ ಸಂಗಮ ಯುಗದಲ್ಲಿ ನಾವು ಮಕ್ಕಳು ಯಾವಾಗ ಮಾಯಾಜಿತ್ ಸ್ವರಾಜ್ಯ ಅಧಿಕಾರಿಯಾಗಿ ಟೈಟಲ್ಸ್ನ ರೂಪಿ ಡ್ರೆಸ್ಸನ್ನು ಶೃಂಗರಿಸಲ್ಪಡ್ಕೊತೀವಿ, ಆವಾಗ ಈ 5 ತತ್ವಗಳು ಮತ್ತು ಈ 5 ವಿಕಾರಗಳ ಏನಿದೆ ಅದು ನಮ್ಮ ಅಧೀನ ಆಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಇವಾಗ ಸತ್ಯಯುಗದಲ್ಲಿ ವಿಶ್ವ ಮಹಾರಾಜ ಮಹಾರಾಣಿಗೆ ಆಗಿದ್ದೀವಿ ಅಂದರೆ ಅಲ್ಲೇನಾಗುತ್ತೆ, ದಾಸದಾಸಿಯರು ನಮ್ಮ ಏನು ಡ್ರೆಸ್ಸು ನಮಗೆ ಏನಿದ್ರು ಸಹಯೋಗ ಕೊಡ್ತಾರೆ. ಅಂದರೆ ಅದನ್ನು ಎತ್ತಿ ಹಿಡ್ಕೊತಾರೆ. ಅಂದರೆ ನಡಿಬೇಕಾದ್ರೆ ಅದು ದೊಡ್ಡದಿರುತ್ತಲ್ಲ, ಅಂದರೆ ಆ ಟೈಮಲ್ಲಿ ದಾಸದಾಸಿಯರು ಆ ರೀತಿ ಇರಬೇಕಂದ್ರೆ ನಾವು ಈ ಸಮಯದಲ್ಲಿ ಆ ರೀತಿ ಪುರುಷಾರ್ಥ ಮಾಡಿರಬೇಕು. ಈ ಸಮಯದಲ್ಲಿ ಪುರುಷಾರ್ಥ ಮಾಡಿ ನಾವು ಪೇಮೆಂಟ್ ಮಾಡಿರೋದ್ರಿಂದ ಏನಾಗುತ್ತೆ, ಆ ಸಮಯದಲ್ಲಿ ನಮಗೆ ಏನಾಗಿರ್ತಾರೆ ಅವರು ದಾಸದಾಸಿಯರಾಗಿರ್ತಾರೆ. ಅದೇ ರೀತಿ ಈಗೇನಾಗುತ್ತಂದರೆ ಆತ್ಮ ಯಾವಾಗ ಈ ಪ್ರಪಂಚಕ್ಕೆ ಪಾತ್ರ ಮಾಡೋದಕ್ಕೆ ಬರುತ್ತೆ, ಆವಾಗಿಂದ ಏನಾಗುತ್ತೆ, ಪಂಚತತ್ವಗಳನ್ನು ಯೂಸ್ ಮಾಡಿರುತ್ತೆ. ಪಂಚತತ್ವಗಳನ್ನು ಯೂಸ್ ಮಾಡಿರುತ್ತೆ ಅಂದರೆ ಈಗ ನಾವು ಏನೇ ಒಂದು ಕೆಲಸ, ಈಗ ಮನೆಯಲ್ಲೂ ಸಹ ಈಗ ಏನಾದರೂ ಕೆಲಸದವ್ರನ್ನ ಇಟ್ಕೊಂಡ್ವಿ ಅಂದರೆ ಅವ್ರಿಗೆ ಏನು ಮಾಡಬೇಕಾಗುತ್ತೆ, ಪೇಮೆಂಟ್ ಮಾಡಬೇಕಾಗುತ್ತೆ. ಈಗ ಒಂದು ನೀರು ತೊಗೊಂಡ್ವಿ, ನೀರು ಕ್ಯಾನೇ ತೊಗೊಂಡ್ವಿ, ಅದಕ್ಕೂ ಕಾಸು ಕೊಡಬೇಕಾಗುತ್ತೆ. ಅಥವಾ ಈಗ ಏನಾದರೂ ಫುಡ್ಡು ತೊಗೊಬೇಕಾಗುತ್ತೆ, ಅದಕ್ಕೂ ಕಾಸು ತೊಗೊಬೇಕಾಗುತ್ತೆ, ಅಂದರೆ ಕಾಸು ಕೊಡಬೇಕಾಗುತ್ತೆ. ಈಗ ಒಂದು ಬೆಲೆನೇ ತೊಗೊಬೋದು ಅಥವಾ ಏನೇ ಒಂದು ಎಲೆಕ್ಟ್ರಿಸಿಟಿ ಯೂಸ್ ಮಾಡ್ಬೋದು, ಅದಕ್ಕೆ ಏನು ಮಾಡಬೇಕಾಗುತ್ತೆ, ಪೇಮೆಂಟ್ ಮಾಡಬೇಕಾಗುತ್ತೆ. ಅದೇ ರೀತಿ ಯಾವಾಗ ಈ ಪಂಚತತ್ವಗಳು ಅನ್ನುವಂಥ ಕಾನ್ಸೆಪ್ಟ್ ಬರುತ್ತೆ, ಆತ್ಮ ಯಾವಾಗ ಪರಂಧಾಮ ಬಿಟ್ಟು ಈ ಪ್ರಪಂಚದಕ್ಕೆ ಬರುತ್ತೆ ಪಾತ್ರ ಮಾಡೋದಕ್ಕೆ, ಆವಾಗಿಂದ ಏನು ಮಾಡುತ್ತೆ, ಈ ಪ್ರಪಂಚದಲ್ಲಿರುವಂತಹ 5 ತತ್ವಗಳನ್ನು ಅದು ಯೂಸ್ ಮಾಡ್ಕೊಂಡು ಬಂದಿರುತ್ತೆ. ಇದೇನಾಗುತ್ತೆ ಅಂದರೆ ಸತ್ಯುಗ ತ್ರೇತಾಯುಗದಲ್ಲಿ ನಾವು ಏನು ಸಂಪಾದನೆ ಸಂಗಮಯುಗದಲ್ಲಿ ಮಾಡಿರ್ತೀವಿ ಅದರ ಆ ಪೇಮೆಂಟ್ ಏನಾಗ್ತಾ ಇರುತ್ತೆ, ಅಲ್ಲಿ ಆಗ್ತಾ ಇರುತ್ತೆ. ಅಂದರೆ ನಾವು ಸಂಪಾದನೆ ಮಾಡಿರ್ತೀವಲ್ವಾ, ಅದರಿಂದ ಅಲ್ಲಿ ಯೂಸ್ ಮಾಡ್ಕೊಬೇಕಾದ್ರೆ ಏನಾಗುತ್ತೆ, ಅಲ್ಲಿ ಹಾಗೆ ಪೇಮೆಂಟ್ ಆಗ್ತಾ ಹೋಗುತ್ತೆ. ಆದರೆ ದ್ವಾಪರದಿಂದ ಏನಾಗುತ್ತೆ, ನಮ್ಮ ಸಂಪಾದನೆ ಎಲ್ಲ ಖಾಲಿ ಆಗೋಗಿರುತ್ತೆ. ಆವಾಗಿಂದ ಏನಾಗುತ್ತೆ ಅಂದರೆ ನಾವು ಸಾಲದಲ್ಲಿ ಬರ್ತೀವಿ. ಅದರಿಂದ ಏನಾಗುತ್ತೆ, ಪಂಚತತ್ವಗಳ ಮೇಲೆ ನಾವು ಅಧಿಕಾರವನ್ನು ಕಳ್ಕೊಂಡ್ಬಿಡ್ತೀವಿ. ಅದ್ರ ಜೊತೆಗೆ ವಿಕಾರಗಳು, ಈಗ ವಿಕಾರಗಳಂದರೆ ಏನು, ದ್ವಾಪರದಿಂದ ಯಾವಾಗ ನಾನು ದೇಹ ಅಂತ ತಿಳ್ಕೊಂಡು ಪಾತ್ರ ಮಾಡೋಕೆ ಬರ್ತೀನಿ, ಆವಾಗಿಂದ ಏನು ಮಾಡ್ತೀನಿ ಅಂದರೆ ಸಾಲ ಮಾಡ್ಕೊಂಡು ಬರ್ತೀನಿ. ಯಾಕೆ ಅಂದರೆ ತ್ರೇತಾಯುಗದ ಅಂತ್ಯದಲ್ಲೇ ನನ್ನ ಸಂಪಾದನೆ ಎಲ್ಲ ಖಾಲಿಯಾಗಿರುತ್ತೆ. ದ್ವಾಪರದಿಂದ ಏನಾಗುತ್ತೆ ಅಂದರೆ ನಾನು ಸಂಪಾದನೆ ಇಲ್ಲದೆ ಏನಾಗುತ್ತೆ, ಯಾವುದಕ್ಕೂ ಸಹ ಪೇಮೆಂಟ್ ಮಾಡದೆ ಸಾಲ ಮಾಡ್ಕೊಂಡು ಬಂದಿರ್ತೀನಿ. ಇವೆರಡನ್ನ ಮಾಡಿರುವಂಥ ಕಾರಣ ಇವಾಗ ಏನಾಗ್ತಿದೆ, ನನಗೆ ಕಷ್ಟದ ದುಃಖದ ಅನುಭವ ಆಗ್ತಾ ಇದೆ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ, ಈ 5 ತತ್ವಗಳು ಮತ್ತು 5 ವಿಕಾರಗಳು ಏನಿದೆ ಇದನ್ನು ನಾವು ನಮ್ಮ ಸೇವಾದಾರಿಗಳನ್ನಾಗಿ ಮಾಡ್ಕೊಬೇಕು. ಈ ರೀತಿ ಯಾವಾಗ ಸೇವಾದಾರಿಗಳಾಗ್ತಾರೆ, ಯಾವಾಗ ಇದು ಈಗ ನೋಡಿ ಪ್ರಪಂಚದಲ್ಲೂ ಅಷ್ಟೇ, ನಾವೀಗ ಡೈಲಿ ಕೆಲಸಕ್ಕೆ ಹೋಗ್ತೀವಿ, ನಾವು ಸಾಲ ತಗೊಂಡ್ರೆ ಹೇಗಿರುತ್ತೆ, ನಾವು ಯಾರಿಗಾದ್ರೂ ಪೇಮೆಂಟ್ ಮಾಡಿದ್ರೆ ಹೇಗಿರುತ್ತೆ, ನಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಈಗ ಯಾರ ಹತ್ರದಿಂದಾದ್ರೂ ಸಾಲ ತೊಗೊಂಡಿದ್ದೀವಿ ಅಂದರೆ ಅವ್ರಿಗೆ ಕಾಸು ವಾಪಸ್ ಕೊಟ್ಬಿಟ್ರೆ ಅವರು ಏನು ಮಾಡ್ತಾರೆ, ಸುಮ್ಮನಾಗ್ಬಿಡ್ತಾರೆ. ಇಲ್ಲ ಯಾರಿಗಾದ್ರೂ ಅಡ್ವಾನ್ಸ್ ಪೇಮೆಂಟ್ ಕೊಟ್ಬಿಟ್ರೆ ಫುಲ್ಲು ಖುಷಿಯಾಗಿ ಮಾತಾಡಿಸ್ತಾರೆ. ಸಾಲ ತೊಗೊಂಡ್ರೆ ಹೇಗೆ ಮಾತಾಡಿಸ್ತಾರೆ? ಈಗ ದ್ವಾಪರದಿಂದ ಸಾಲ ಮಾಡ್ಕೊಂಡು ಬಂದಿದ್ದೀವಿ ಅಂದಮೇಲೆ ಏನಾಗುತ್ತೆ, ಈಗ ನಮ್ಮ ಮನಬುದ್ಧಿ ಮುಖಾಂತರ ದುಃಖ ಆಗ್ತಿದೆ ಅಥವಾ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ನಾವು ಅವ್ರಿಗೆ ಪೇಮೆಂಟ್ ಮಾಡಿಲ್ಲ. ಅದರಿಂದ ಏನು, ನಾವು 5000 ವರ್ಷ ಇಡೀ ಇದನ್ನು ಕಂಪ್ಲೀಟಾಗಿ ತಲೆಯಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕಾಗುತ್ತೆ, ಇವಾಗ ಸಂಪಾದನೆಯನ್ನು ಮಾಡಬೇಕಾಗುತ್ತೆ. 5000 ವರ್ಷಗಳಿಗೆ ನಾವೇನು ಮಾಡಬೇಕು, ಸಂಪಾದನೆಯನ್ನು ಮಾಡಬೇಕಾಗುತ್ತೆ.
ಸಂಪಾದನೆ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಅದನ್ನ ಏನು ಮಾಡಬೇಕು, ಪೇಮೆಂಟ್ ಮಾಡಬೇಕಾಗುತ್ತೆ. ಹೇಗೆ? ಹೇಗೂ ಇಲ್ಲ. ಈಗ ಆರಾಮಾಗಿ ಮನಸ್ಸನ್ನು ಪರಮಾತ್ಮನಿಗೆ ಒಪ್ಪಿಸಿ ವಿಶ್ವದ ಕಲ್ಯಾಣವನ್ನು ಮಾಡು ತಂದೆ, ನನಗೆ ಇದರ ರಿಟರ್ನ್ ಏನು ಬೇಡ, ನಿಸ್ವಾರ್ಥತೆಯಿಂದ ಸೇವೆಯನ್ನು ಮಾಡ್ತಾ ಹೋದರೆ ತಂದೆನೇ ಅದಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಈಗ ಈ ತತ್ವಗಳ ಮೇಲೂ ಸಹ ವಿಜಯವನ್ನು ಪಡ್ಕೊಬೇಕು, ಜೊತೆಗೆ 5 ವಿಕಾರಗಳ ಮೇಲೂ ಸಹ ವಿಜಯವನ್ನು ಪಡ್ಕೊಳ್ಬೇಕು. ಅಂದರೆ ಅದಕ್ಕೆ ಏನೇನೆಲ್ಲ ಸಾಲ ಮಾಡ್ಕೊಂಡ್ ಬಂದಿರ್ತೀವಿ, ಈ ಲೋನ್ ಅಕೌಂಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ಏನಾಗುತ್ತೆ, ಇವೆಲ್ಲ ನಮಗೆ ಸೇವಾದಾರಿಯಾಗಿ ಪರಿವರ್ತನೆ ಆಗುತ್ತೆ. ಅವಾಗ ಏನಾಗುತ್ತೆ, ನಾವು ಸ್ವರಾಜ್ಯಾಧಿಕಾರಿಗಳು ಆರಾಮಾಗಿ ಆಗ್ತೀವಿ. ಸ್ವರಾಜ್ಯಾಧಿಕಾರಿ ಅಂದರೆ ಏನು? ನಮ್ಮ ಕರ್ಮೇಂದ್ರಿಯಗಳ ಮೇಲೆ ನಾವು ರಾಜ್ಯ ಮಾಡುವಂಥದ್ದು. ಅಂದರೆ ನಾವು ಹೇಗಂದರೆ ಹಾಗೆ ಕೆಟ್ಟದನ್ನು ನೋಡಬಾರ್ದಂದ್ರೆ ನೋಡಬಾರ್ದು, ಅದ್ರ ಕಡೆ ಯಾವುದೇ ರೀತಿಯಾದಂತಹ ಡೈವರ್ಷನ್ ಇರೋದಿಲ್ಲ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಸ್ವರಾಜ್ಯಾಧಿಕಾರಿ ಅಂದರೆ ಏನು? ಮನಸ್ಸು ಬುದ್ಧಿಯ ಸಮೇತ ಕರ್ಮೇಂದ್ರಿಯಗಳ ಮೇಲೆ ರಾಜ್ಯ ಮಾಡುವಂಥದ್ದು, ಅದು ಕಂಟ್ರೋಲಲ್ಲಿ ಇರುವಂಥದ್ದು. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಯಾವ್ಯಾವ ಟೈಟಲ್ಸ್ನ ನಾವು ಮಕ್ಕಳು ಇದು ಮಾಡ್ಕೊಬೇಕು? ಮಾಯಾಜಿತ್ ಸ್ವರಾಜ್ಯ ಅಧಿಕಾರಿ. ಈ ಟೈಟಲ್ಗೆ ನಾವೇನು ಮಾಡಬೇಕು, ಈ ಟೈಟಲ್ ಅನ್ನುವಂಥ ಡ್ರೆಸ್ಸಿಂದ ನಮ್ಮನ್ನು ನಾವು ಶೃಂಗಾರಿಸಲ್ಪಟ್ಕೊಬೇಕು. ಅವಾಗ ಏನಾಗುತ್ತೆ, ಈ 5 ತತ್ವಗಳಿಂದ ನಾವೇನು ಅನುಭವ ಮಾಡ್ತಾ ಇದೀವಿ ಕಷ್ಟವನ್ನು, ಅಥವಾ ವಿಕಾರಗಳಿಂದ ಏನು ಅನುಭವ ಮಾಡ್ತಿದ್ದೀವಿ ಕಷ್ಟವನ್ನು, ಇವೆರಡೂ ಸಹ ಏನಾಗುತ್ತೆ, ದೂರ ಆಗುತ್ತೆ. ಬದಲಾಗಿ ಅದೇನಾಗುತ್ತೆ, ನಮಗೆ ಸಹಯೋಗಿ ಕೊಡುವಂಥದ್ದಾಗ್ಬಿಡುತ್ತೆ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ, ಇದನ್ನು ಮಾಡಬೇಕಂದ್ರೆ ಮಕ್ಕಳೇ ದೃಢ ಸಂಕಲ್ಪ ರೂಪಿ ಬೆಲ್ಟನ್ನು ಟೈಟಾಗಿ ಹಾಕೊಂಬಿಡಿ. ಈಗ ನೋಡಿ, ನಾವು ನಾರ್ಮಲ್ ಡ್ರೆಸ್ ಹಾಕೊತೀವಿ, ಪ್ಯಾಂಟು ಕರೆಕ್ಟಾಗಿ ನೀಟಾಗಿ ಫಿಟ್ಟಾಗಿತ್ತಂದರೆ ನಮಗೆ ಡ್ರೆಸ್ ಕಡೆ ಗಮನ ಹೋಗೋದಿಲ್ಲ, ಅದ್ರ ಪಾಟಿಗೆ ಅದು ಇರುತ್ತೆ. ಅದೇ ಪ್ಯಾಂಟ್ ಸ್ವಲ್ಪ ಲೂಸ್ ಇತ್ತಂದರೆ ಎಷ್ಟು ಕಷ್ಟ ಆಗುತ್ತೆ, ಅಥವಾ ಟೈಟ್ ಇತ್ತಂದರೆ ಎಷ್ಟು ಕಷ್ಟ ಆಗುತ್ತಲ್ವಾ. ಆವಾಗ ಏನು ಮಾಡಬೇಕು, ಬೆಲ್ಟ್ ಏನಿರುತ್ತೆ ಅದನ್ನು ಲೂಸ್ ಇತ್ತಂದರೆ ನೀಟಾಗಿ ಬೆಲ್ಟ್ ಹಾಕೊಂಡ್ಬಿಟ್ರೆ ಏನಾಗುತ್ತೆ, ನಮಗೆ ಕಷ್ಟ ಆಗೋದಿಲ್ಲ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಈ ಟೈಟಲ್ ಏನಿದೆ ಇದನ್ನು ಕರೆಕ್ಟಾಗಿ ಇಟ್ಕೊಂಡು, ಯಾವ ಟೈಟಲು, ಮಾಯಾಜೀತ್ ಸ್ವರಾಜ್ಯ ಅಧಿಕಾರಿ ಮಾಯಾಜೀತ್ ಭವ, ಇದೇನಿದೆ ಈ ಟೈಟಲ್ನ ನಾವು ಪಕ್ಕಾ ಟೈಟಾಗಿ ಹಾಕೊಂಡ್ಬಿಟ್ಟು ಇದ್ರ ಜೊತೆಗೆ ದೃಢ ಸಂಕಲ್ಪ ಅನ್ನುವಂತಹ ಬೆಲ್ಟಿನಿಂದ ಟೈಟಾಗಿ ಡ್ರೆಸ್ ಮಾಡಿಕೊಂಡಾಗ ಏನಾಗುತ್ತೆ, ಈ ಭಿನ್ನ ಭಿನ್ನವಾಗಿರುವಂತಹ ಏನು ಮಾಯೆ ಇರುತ್ತೆ ಇದು ನಮಗೆ ತೊಂದರೆ ಕೊಡೋದ್ರ ಬದಲಾಗಿ ಸಹಯೋಗಿ ಆಗ್ಬಿಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ಏನು ಹೇಳ್ತಿದ್ದಾರೆ, ಭಿನ್ನ ಭಿನ್ನವಾಗಿರುವಂತಹ ತಂದೆ ಏನು ಶಕ್ತಿಗಳು ಗುಣಗಳನ್ನು ಕೊಡ್ತಾ ಇದ್ದಾರೆ. ಅದರಿಂದ ಡ್ರೆಸ್ ಮಾಡಿಕೊಂಡು ಅದರಿಂದ ಶೃಂಗಾರಲ್ಪಟ್ಟು ಆ ಸುಗಂಧವನ್ನು ಎಲ್ಲರಿಗೂ ಹರಡಿಸಿ, ಅಂದರೆ ನಿಮ್ಮ ಸುತ್ತನೂ ಹರಡಿಸ್ತಾ ಹೋಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಆವಾಗ ಏನಾಗುತ್ತೆ, ಈ ವಿಕಾರಗಳ ಮೇಲೆ ನೀವು ವಿಜಯ ಪಡ್ಕೊಬೋದು, ತತ್ವಗಳ ಮೇಲೂ ಸಹ ವಿಜಯ ಪಡ್ಕೊಬೋದು. ಈಗೇನು ಕಷ್ಟ ಕೊಡ್ತಾ ಇರುತ್ತೆ ಅದೇ ಪರಿವರ್ತನೆಯಾಗಿ ಸಹಯೋಗಿಯಾಗಿ ಸೇವಾದಾರಿಯಾಗಿ ಬಿಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮೇಯ್ನ್ ಏನು, ಸಾಲ ಏನು ಮಾಡಿದ್ದೀವಿ ಅದನ್ನು ಕ್ಲಿಯರ್ ಮಾಡಬೇಕು, 5000 ವರ್ಷಕ್ಕಾಗಿ ಸಂಪಾದನೆ ಮಾಡ್ಕೊಬೇಕು. ಇಷ್ಟು ತಲೆಯಲ್ಲಿ ಇರಬೇಕು. ಇಷ್ಟಿರ್ಬೇಕಂದ್ರೆ ಏನೇನು ಮಾಡಬೇಕು ಅಂತ ತಂದೆ ತಿಳಿಸಿದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಯಾವ ಗುಣ ಮತ್ತು ಶಕ್ತಿಗಳ ವರ್ಣನೆ ಮಾಡ್ತಾ ಇರ್ತೀವಿ ಅದರ ಅನುಭವಕ್ಕೆ ಹೋಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ತಂದೆಯನ್ನ ನಾವು ಶಾಂತಿ ಸಾಗರ, ಆನಂದ ಸಾಗರ, ದಯಾಸಾಗರ, ಕರುಣಾಸಾಗರ ಈ ಥರ ಎಲ್ಲ ಬಾಯಲ್ಲಿ ಹೇಳ್ತೀವಿ, ಆದರೆ ಅದರ ಅನುಭವವನ್ನು ಮಾಡೋದಿಲ್ಲ. ಅದಕ್ಕೆ ತಂದೆ ಏನು ಡೈರೆಕ್ಷನ್ ಕೊಡ್ತಾ ಇದ್ದಾರೆ ಅಂದರೆ, ನೀವೇನು ತಂದೆಯ ಶಕ್ತಿಗಳು ಅಥವಾ ಗುಣಗಳನ್ನು ವರ್ಣನೆ ಮಾಡ್ತೀರಾ, ಈಗ ಅದನ್ನು ಮನಬುದ್ಧಿಯ ಮುಖಾಂತರ ಅನುಭವದಲ್ಲಿ ಹೋಗಿ. ಯಾಕಂದರೆ ಅನುಭವನೇ ಎಲ್ಲದಕ್ಕಿಂತ ದೊಡ್ಡ ಅಥಾರಿಟಿ ಆಗಿದೆ, ಅಂದರೆ ಅಧಿಕಾರ ಆಗಿದೆ. ಯಾವಾಗ ನಮಗೆ ಅನುಭವ ಆಗುತ್ತೆ ಆವಾಗ ನಮಗೆ ನಿಶ್ಚಯ ಬಂದು ಇನ್ನೂ ಬೇಗ ಮುಂದೆ ಹೋಗ್ತಾ ಹೋಗ್ತೀವಿ. ಇಲ್ಲ ಅನುಭವ ಆಗಿಲ್ಲ ಅಂದರೆ ಅಯ್ಯೋ ಏನು ಶಾಂತಿ ಸಾಗರನೋ ಏನು ಸುಖ ಸಾಗರನೋ ಏನೋ ಅನುಭವ ಆಗಲ್ಲ ಅಂತ ಹೇಳ್ತೀವಿ. ಆದರೆ ಯಾಕೆ ಅನುಭವ ಆಗಲ್ಲ? ನಾವು ಯಾಕಂದರೆ ಯಥಾರ್ಥವಾಗಿ ಯೋಗ ಮಾಡೋದಿಲ್ಲ. ಮತ್ತು ಇಡೀ ದಿನ ಮನಸ್ಸನ್ನು ಏನು ಮಾಡ್ತೀವಿ, ಎಲ್ಲ ಕಡೆ ಅಲ್ದಾಡೋದಕ್ಕೆ ಬಿಟ್ಬಿಡ್ತೀವಿ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಅದು ಬಿಟ್ಟರೆ ಇಲ್ಲ ಅಂದರೆ ಏನು ಮಾಡ್ತೀವಿ, ಲೌಕಿಕದಲ್ಲೋ ಇಲ್ಲ ಅಲೌಕಿಕದಲ್ಲೋ ಜಗಳ ಮಾಡ್ಕೊಳ್ಳೋದು ಈ ಥರ ಎಲ್ಲ ಏನು ಮಾಡ್ತಾ ಇರ್ತೀವಿ, ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಇದೆಲ್ಲ ಇತ್ತಂದರೆ ಯೋಗ ನೆಟ್ಟಿಗೆ ಹತ್ತೋದಿಲ್ಲ. ಯೋಗವನ್ನು ಯಾವಾಗ ಯಥಾರ್ಥವಾಗಿ ಮಾಡ್ತೀವಿ ಆವಾಗಲೇ ಏನಾಗುತ್ತೆ, ತಂದೆಯ ಗುಣಗಳು ಅಥವಾ ಶಕ್ತಿಯ ಅನುಭವ ಆಗುತ್ತೆ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ, ವರ್ಣನೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಈಗ ಅದರ ಅನುಭವದಲ್ಲಿ ನೀವು ಸ್ಥಿತರಾಗಬೇಕು. ಅನುಭವವನ್ನು ನಿರಂತರವಾಗಿ ಪ್ರತಿ ಕರ್ಮ ಮಾಡ್ತಾ ಇರಬೇಕಾದ್ರೂ ರಾಜಯೋಗ ಮಾಡ್ತಾ ಇರಬೇಕಾದ್ರೂ ನೀವು ಅನುಭವ ಮಾಡಬೇಕು. ಈಗ ರಾಜಯೋಗ ಅಂದರೆ ಏನು, ಈಗ ಸ್ವಲ್ಪ ಸಮಯಕ್ಕಂತೆ ನಾವು ಕೂತಿರ್ತೀವಿ ಅಂದಾಗ ರಾಜಯೋಗ ಮಾಡಲಿಕ್ಕೆ ಆವಾಗಲೂ ಸಹ ಏನಾಗಬೇಕು, ಯೋಗ ನೀಟಾಗಿ ಹತ್ಬೇಕು. ಜೊತೆಗೆ ಪ್ರತಿ ಕರ್ಮ ಮಾಡಬೇಕಾದ್ರೂ ತಂದೆ ಏನು ಹೇಳ್ತಾರೆ, ಕರ್ಮಯೋಗಿಗಳಾಗಿ. ಅಂದರೆ ಯೋಗ ಅಂದರೆ ಏನು, ಜೋಡಣೆ. ನಮ್ಮ ಮನಸ್ಸು ಯಾರ ಜೊತೆ ಅಥವಾ ಯಾವ ವಸ್ತು, ವ್ಯಕ್ತಿ, ವಿಷಯಗಳ ಜೊತೆ ಜೋಡಣೆ ಆಗುತ್ತೆ, ಅದರ ಪ್ರಭಾವ ಏನಾಗುತ್ತೆ, ಅದರಲ್ಲಿರುವಂತಹ ಗುಣಲಕ್ಷಣಗಳು ಆತ್ಮನಿಗೆ ಬುದ್ಧಿಯ ಮುಖಾಂತರ ಅನುಭವ ಆಗ್ತಾ ಇರುತ್ತೆ. ಈಗ ತಂದೆಯ ಜೊತೆ ನಮ್ಮ ಮನಸ್ಸನ್ನು ಜೋಡಣೆ ಮಾಡಿದಾಗ ತಂದೆಯಲ್ಲಿರುವಂತಹ ಗುಣಗಳ ಅನುಭವ ಬುದ್ಧಿ ಮುಖಾಂತರ ಆತ್ಮನಿಗೆ ಹಾಗೆ ಆಗುತ್ತೆ. ಆದರೆ ಅದಕ್ಕೆ ತಕ್ಕಂಥ ಪರಿಶ್ರಮವನ್ನು ನಾವು ಮಕ್ಕಳು ಪಡಬೇಕಾಗುತ್ತೆ. ಅವಾಗೇನಾಗುತ್ತೆ, ನಿರಂತರ ಪ್ರತಿ ಕರ್ಮದಲ್ಲಿ ಏನು ಕರ್ಮ ಮಾಡಬೇಕಾದ್ರೂ ತಂದೆಯ ಅನುಭವ ಆಗ್ತಾ ಹೋಗುತ್ತೆ. ಅದರಿಂದ ಏನು ಹೇಳ್ತಿದ್ದಾರೆ, ಏನು ಗುಣಗಳ ಶಕ್ತಿಗಳನ್ನು ಹೇಳ್ತೀರಾ ಅದನ್ನು ವರ್ಣನೆ ಮಾಡಿದ್ದು ಸಾಕು, ಅನುಭವದಲ್ಲಿ ಬನ್ನಿ. ಯಾಕಂದರೆ ಅನುಭವನೇ ಶ್ರೇಷ್ಠವಾದಂತಹ ದೊಡ್ಡದಾದ ಅಥಾರಿಟಿ ಆಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಇಶಾರೆ ಆಗಿದೆ. ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಸ್ವಯಂನ ಯಾರ ಜೊತೆ ಕಂಬೈನ್ಡ್ ಆಗಿ ಇಟ್ಕೊಬೇಕು? ತಂದೆಯ ಜೊತೆ ಕಂಬೈನ್ಡ್ ಆಗಿ ಇದ್ದೀನಿ ಅನ್ನುವಂತಹ ಸ್ಮೃತಿಯಲ್ಲಿ ಸದಾ ನಾವು ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಆವಾಗ ಏನಾಗುತ್ತೆ ಅಂದರೆ ಯಾವುದೆಲ್ಲ ವಿನಾಶ ಆಗುವಂಥದ್ದಿರುತ್ತೆ ಅದರ ಜೊತೆ ನಾವು ಜೊತೆಗಾರರನ್ನಾಗಿ ಮಾಡಿಕೊಳ್ಳುವಂತಹ ಸಂಕಲ್ಪ ಏನಾದರೂ ಇತ್ತಂದ್ರೂ ಅದು ಸಮಾಪ್ತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಅವಿನಾಶಿ ತಂದೆಯನ್ನ ನಾವು ಜೊತೆಗಾರನನ್ನಾಗಿ ಮಾಡಿಕೊಂಡು ಅವರ ಜೊತೆ ಕಂಬೈನ್ಡ್ ಆಗಿದ್ದಾಗ ಯಾರು ವಿನಾಶಿ ಆಗ್ತಾರೆ ಅಂಥವರ ಜೊತೆಗಾರಿಕೆಯನ್ನ ಮಾಡಿಕೊಳ್ಳುವಂತಹ ಸಂಕಲ್ಪ ನಮ್ಮ ಮನಸ್ಸಿನಲ್ಲಿ ಇತ್ತು ಅಂದರೆ ಅದು ಸಮಾಪ್ತಿ ಆಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ? ಆ ಸಂಕಲ್ಪ ಸಮಾಪ್ತಿ ಆಗೋದಿಲ್ಲ. ಯಾಕಂದರೆ ಸರ್ವಶಕ್ತಿವಂತ ತಂದೆ ನಮ್ಮ ಜೊತೆಗಾರರಾಗಿದ್ದಾಗ ಅವರು ಯಾವತ್ತೂ ಸಹ ನಮ್ಮ ಕೈಯನ್ನು ಬಿಡೋದಿಲ್ಲ. ಈಗ ಹೇಗೆ ಸೂರ್ಯನ ಮುಂದೆ ಅಂಧಕಾರ ನಿಲ್ಲೋದಿಲ್ಲ ಅಲ್ವಾ? ನಿಲ್ಲೋದಿಕ್ಕೆ ಸಾಧ್ಯನಾ? ಇಲ್ಲ. ಅದೇ ರೀತಿ ಸರ್ವಶಕ್ತಿವಂತ ತಂದೆ ಮುಂದೆ ಯಾವುದೇ ರೀತಿ ಮಾಯೆ ನಿಲ್ಲೋದಿಕ್ಕೆ ಸಾಧ್ಯ ಇಲ್ಲ. ಆವಾಗ ಯಾವುದೇ ರೀತಿಯಾದಂಥ ವ್ಯರ್ಥ ಸಂಕಲ್ಪಗಳು ಬರೋದಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಈಗ ಸೂರ್ಯ ಹೇಗೆ ಬೆಳಕನ್ನು ಕೊಡ್ತಾರೆ, ಯಾವಾಗ ಅಂಧಕಾರ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ತಂದೆಯ ಜೊತೆ ಇದ್ದಾಗ ಏನಾಗುತ್ತೆ, ಸರ್ವಶಕ್ತಿವಂತ ತಂದೆ ನಮ್ಮ ಜೊತೆ ಇದ್ದಾಗ ನಮಗೆ ವ್ಯರ್ಥ ಅನ್ನೋದು ಬರೋದಿಲ್ಲ. ಯೋಗ ಯಾವಾಗ ಚೆನ್ನಾಗಿ ಆಗ್ತಾ ಹೋಗುತ್ತೆ, ವ್ಯರ್ಥ ಅನ್ನೋದು ನಮ್ಮಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ, ಅದು ಬರೋದಿಲ್ಲ. ಅದರಿಂದ ಯಾವುದೇ ರೀತಿಯಾದಂತಹ ಈ ವಿಕಾರಗಳ ವಶನೂ ಆಗಬಾರದು. ಜೊತೆ ಜೊತೆಗೆ ನಾವು ವ್ಯರ್ಥದಲ್ಲೂ ಸಹ ಬರಬಾರ್ದು. ಈಗ ನೋಡಿ, ಯಾರಾದರೂ ಶತ್ರು ಯಾರಾದ್ರ ಮೇಲೆ ಅಟ್ಯಾಕ್ ಮಾಡಬೇಕಂದ್ರೆ ಫಸ್ಟ್ ಸ್ಟೆಪ್ ಏನಾಗಿರುತ್ತಂದರೆ ಅವ್ರನ್ನ ಹೇಗೆ ಅಟ್ಯಾಕ್ ಮಾಡೋದು ಅಂತ ಪ್ಲ್ಯಾನ್ ಮಾಡೋದ್ರ ಜೊತೆಗೆ ಅವ್ರನ್ನ ಏನು ಮಾಡ್ತಾರೆ, ಎಲ್ಲದರಿಂದನೂ ದೂರ ಮಾಡಿ ಒಂಟಿಯಾಗಿ ಮಾಡಿಬಿಡ್ತಾರೆ. ಒಂಟಿಯಾಗಿ ಮಾಡಿದಾಗ ಏನಾಗುತ್ತೆ, ಶತ್ರು ಆಕ್ರಮಣ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಪ್ಲೇನ್ ಮಾಡ್ತಾರೆ, ಪ್ಲ್ಯಾನು ಒಂಟಿಯಾಗಿರೋ ಹಾಗೆ ಮಾಡಿಬಿಟ್ಟು ಆಕ್ರಮಣ ಮಾಡೋದಕ್ಕೆ ನೋಡ್ತಾರೆ. ಅದರಿಂದ ಇಲ್ಲೂ ಸಹ ಏನಾಗುತ್ತೆ ಅಂದರೆ, ನೀವು ಯಾವಾಗ ತಂದೆ ಜೊತೆ ಕಂಬೈನ್ಡ್ ಆಗಿರಲ್ಲ, ಒಬ್ಬಂಟಿಯಾಗಿರ್ತೀರ, ಆವಾಗ ಮಾಯೆಯ ಆಕ್ರಮಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಅದಕ್ಕೆ ಯಾವತ್ತೂ ಸಹ ಒಂಟಿಯಾಗಿ ಇರಬೇಡಿ, ಕಂಬೈನ್ಡ್ ಆಗಿರಿ. ಯಾರ ಜೊತೆ ಕಂಬೈನ್ಡ್ ಆಗಿರಬೇಕು? ಅವಿನಾಶಿ ತಂದೆಯ ಜೊತೆ ಕಂಬೈನ್ಡ್ ಆಗಿ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನಾನಾತ್ಮ ಕರ್ಮೇಂದ್ರಿಯಗಳ ಮಾಲೀಕ, ಚೈತನ್ಯ ಶಕ್ತಿ ಭ್ರುಕುಟಿಯ ಮಧ್ಯದಲ್ಲಿ ಅಕಾಲ ಸಿಂಹಾಸನದ ಅಧಿಕಾರಿಯಾಗಿ ವಿರಾಜಮಾನನಾಗಿದ್ದೇನೆ. ನಾನಾತ್ಮ ಪರಮಾತ್ಮನನ್ನು ನನ್ನ ಜೊತೆಗಾರನನ್ನಾಗಿ ಮಾಡಿಕೊಂಡು ಪರಮಾತ್ಮನನ್ನು ನನ್ನ ಮನಸ್ಸಿನಲ್ಲಿ ಬರುವ ಹಾಗೆ ನನ್ನ ಮನಸ್ಸಿನಲ್ಲಿ ಅವರನ್ನು ಕೂರಿಸಿದ್ದೇನೆ. ಈಗ ನನ್ನ ಮನಸ್ಸಲ್ಲಿ ನನ್ನ ತಂದೆ ಇದ್ದಾರೆ. ನನ್ನ ಮನಸ್ಸಲ್ಲಿ ತಂದೆ ಬಂದು ಕುಳಿತ ಕೂಡಲೇ ನನಗೆ ಪ್ರತಿಯೊಂದು ವಿಚಾರದಲ್ಲೂ ಉತ್ತರವನ್ನು ನನ್ನ ತಂದೆಯೇ ನೀಡುತ್ತಿದ್ದಾರೆ. ಪ್ರತಿಯೊಂದು ಕರ್ಮ ಮಾಡಬೇಕಾದ್ರೂ ತಂದೆ ನನ್ನ ಜೊತೆಗಾರನಾಗಿದ್ದಾರೆ. ಪ್ರತಿ ಕರ್ಮದಲ್ಲೂ ಅವರ ಜೊತೆಗಾರಿಕೆ, ಅವರ ಶಕ್ತಿಯ ಗುಣದ ಅನುಭವವನ್ನು ಮಾಡುತ್ತಿದ್ದೇನೆ. ನನ್ನ ಮನಸ್ಸಿನಲ್ಲಿ ನನ್ನ ತಂದೆ ಇದ್ದಾರೆ. ನನ್ನ ತಂದೆ ಇಲ್ಲೇ ನನ್ನ ಜೊತೆ ಇದ್ದಾರೆ. ನನ್ನ ತಂದೆ ನನಗೆ ಮಾರ್ಗದರ್ಶಕನಾಗಿದ್ದಾರೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ತಂದೆ ನನ್ನನ್ನು ಸಂಭಾಲನೆ ಮಾಡುತ್ತಿದ್ದಾರೆ. ಪ್ರತಿ ಕರ್ಮವನ್ನು ತಂದೆ ಮಾಡಿ ಮಾಡಿಸುವವರು ಮಾಡುವಂಥವರಾಗಿದ್ದಾರೆ. ಸದಾ ನನ್ನ ತಂದೆ ನನ್ನ ಜೊತೆ ಇದ್ದಾರೆ. ನಾನು ನನ್ನ ತಂದೆಗೆ ಕಂಪ್ಲೀಟ್ ಸಮರ್ಪಣೆಯಾಗಿದ್ದೇನೆ. ನನ್ನ ಮನಸ್ಸಿನಿಂದ ಸಂಪೂರ್ಣವಾಗಿ ತಂದೆಗೆ ಸಮರ್ಪಣೆಯಾಗಿದ್ದೇನೆ. ತನು ಮನ ಧನ ಇವೆಲ್ಲ ನನ್ನ ತಂದೆಯದ್ದೇ ಆಗಿದೆ ಅಂದ ಮೇಲೆ ನಾನಾತ್ಮ ಇಲ್ಲಿ ನಿಮಿತ್ತ ಆಗಿದ್ದೇನೆ ಅಷ್ಟೇ. ನಾನು ಆತ್ಮ ಇಲ್ಲಿ ಒಂದು ಸಾಧನ ಆಗಿದ್ದೇನೆ ಅಷ್ಟೇ. ತನ್ನ ಮಗುವಿನ ಮುಖಾಂತರ ತಂದೆಯೇ ಪಾತ್ರವನ್ನು ಮಾಡುತ್ತಿದ್ದಾರೆ. ನನ್ನ ಗಮನ ನಿರಂತರ ತಂದೆಯ ಗುಣಗಳ ಅನುಭವದ ಕಡೆ ಇದೆ. ಅಚ್ಚ, ಓಂ ಶಾಂತಿ.